ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತು ಹತ್ತನೇ ತರಗತಿಯ ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಹತ್ತು ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳ ಇಂಪಾರ್ಟೆಂಟ್ ನೋಟ್ಸ್ ಅನ್ನು ನಾವು ಇವತ್ತು ನೋಡೋಣ. ಪ್ರಪಂಚದಲ್ಲಿ ಭಾರತದ ಸ್ಥಾನ ಎಲ್ಲಿದೆ ಅನ್ನೋದನ್ನ ಮೊದಲಿಗೆ ನೋಡೋಣ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಇಂಡಿಯಾ ಹಾಗೂ ಹಿಂದೂಸ್ತಾನ್ ಎಂದು ಕರೆಯಲಾಗುತ್ತದೆ. ಹಿಂದೂಸ್ತಾನ್ ಅಂತಕ್ಕಂಥ ಹೆಸರು ಸಿಂಧೂ ನದಿಯಿಂದ ಬಂದಿದೆ. ಭಾರತ ಎಂಬ ಹೆಸರು ಭರತ ಎಂಬ ಜೈನ ಚಕ್ರವರ್ತಿಯಿಂದ ಬಂದಿದೆ ಅಂತ ಪ್ರತೀತಿ ಇದೆ. ಭಾರತದ ಗಾತ್ರವನ್ನ ನಾವು ನೋಡಿದ್ರೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡ್ನೂರ ಅರವತ್ಮೂರು ಚದರ ಕಿಲೋಮೀಟರ್ ಇದೆ. ಪ್ರಪಂಚದ ಏಳನೇ ದೊಡ್ಡ ರಾಷ್ಟ್ರ ಭಾರತ ಆಗಿದೆ. ಪ್ರಪಂಚದ ಭೂಕ್ಷೇತ್ರದ ಶೇಕಡ ಎರಡು ಪಾಯಿಂಟ್ ನಾಲ್ಕರಷ್ಟು ನಮ್ಮ ಭಾರತ ದೇಶ ಹೊಂದಿದೆ. ಒಟ್ಟು ಜನಸಂಖ್ಯೆಯ ಶೇಕಡ ಹದಿನೇಳು ಪಾಯಿಂಟ್ ಐದು ಸೊನ್ನೆಯರಷ್ಟು ಜನಸಂಖ್ಯೆಯನ್ನ ನಮ್ಮ ದೇಶ ಹೊಂದಿದೆ. ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ನಮ್ಮಲ್ಲಿವೆ. ನಾವೀಗ ಭಾರತದ ಪ್ರಾಕೃತಿಕ ವಿಭಾಗಗಳನ್ನ ನೋಡುವುದಾದ್ರೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದು. ಮೊದಲನೇದಾಗಿ ಉತ್ತರದ ಪರ್ವತಗಳನ್ನು ನೋಡೋಣ. ಉತ್ತರದ ಪರ್ವತಗಳಲ್ಲಿ ನಾವು ಮತ್ತೆ ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೇವೆ. ಒಂದು ಮಹಾ ಹಿಮಾಲಯ, ಮಧ್ಯ ಹಿಮಾಲಯ ಮತ್ತು ಶಿವಾಲಿಕ್ ಶ್ರೇಣಿ ಅಥವಾ ಕೆಳ ಹಿಮಾಲಯ ಅಂತ ಕರಿತೀವಿ. ನಾವೀಗ ಅದರಲ್ಲಿ ಮೊದಲನೇದಾಗಿ ಮಹಾ ಹಿಮಾಲಯ ಅಥವಾ ಹಿಮಾದ್ರಿಯನ್ನು ನೋಡೋಣ. ಮಹಾ ಹಿಮಾಲಯವು ಆರ್ ಸಾವಿರದಿಂದ ಎಂಟು ಸಾವಿರ ಮೀಟರ್ಗಿಂತ ಹೆಚ್ಚು ಎತ್ತರದ ಪರ್ವತಗಳಿಂದ ಕೂಡಿದೆ. ಅತಿ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಆಗಿದೆ. ಇದು ನೇಪಾಳದ ಮತ್ತು ಟಿಬೆಟ್ನ ಮಧ್ಯಭಾಗದಲ್ಲಿ ಕಂಡುಬರ್ತದೆ. ಭಾರತದ ಎತ್ತರದ ಪರ್ವತ ಕೆಟು ಗಾಡ್ವಿನ್ ಅಂತ ಕರಿತೀವಿ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದೆ. ಮಹಾ ಹಿಮಾಲಯದ ಪರ್ವತಗಳು ಯಾವುವು ಪ್ರಮುಖವಾದಂತಹ ಪರ್ವತಗಳೆಂದ್ರೆ ಕಾಂಚನಗಂಗಾ, ಧವಳಗಿರಿ, ನಂದಾದೇವಿ ಪ್ರಮುಖವಾಗಿರ್ತಕ್ಕಂಥವು. ಪ್ರಮುಖ ಕಣಿವೆ ಮಾರ್ಗಗಳು ಯಾವುವು ಅಂದ್ರೆ ಕಾಶ್ಮೀರದ ಜೋಜಿಲಾ, ಬಾರಾಲಾಚ ಮತ್ತು ಬ್ರೀಲ್. ಹಾಗಾದ್ರೆ ಉತ್ತರದ ಮಹಾ ಹಿಮಾಲಯದ ಮಹತ್ವ ಏನು ಅನ್ನುವುದನ್ನ ನಾವೀಗ ನೋಡೋಣ. ಉತ್ತರದಿಂದ ಬೀಸುವ ಶೀತ ಗಾಳಿಯನ್ನ ಇದು ತಡೀತದೆ. ನದಿಗಳ ಉಗಮ ಪ್ರದೇಶವಾಗಿದೆ. ಸಾಕಷ್ಟು ನದಿಗಳು ಹಿಮಾಲಯ ಪರ್ವತದಲ್ಲಿ ಉಗಮವಾಗ್ತವೆ. ಜಲವಿದ್ಯುತ್ ತಯಾರಿಕೆಗೆ ಅನುಕೂಲವಾಗಿದೆ ಮತ್ತು ಹಿಮಾಲಯದ ಪ್ರಾಣಿ ಸಂಕುಲಗಳಿಗೆ ಅನುಕೂಲವಾಗಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಇಲ್ಲಿ ಜನ ಬರುವುದರಿಂದ ಇದರಿಂದ ಆದಾಯ ಬರ್ತದೆ. ನಾವೀಗ ಮಧ್ಯ ಹಿಮಾಲಯವನ್ನ ನೋಡೋಣ. ಮಧ್ಯ ಹಿಮಾಲಯ ಅಥವಾ ಹಿಮಾಚಲ ಅಂತ ಕರಿತೀವಿ. ಇದು ಶಿವಾಲಿಕ್ ಬೆಟ್ಟಗಳ ಮತ್ತು ಮಹಾ ಹಿಮಾಲಯದ ಮಧ್ಯದಲ್ಲಿ ಬರ್ತದೆ. ಮೂರ್ ಸಾವಿರದ ಆರ್ನೂರಿಂದ ನಾಲ್ಕು ಸಾವಿರದ ಐದ್ನೂರು ಮೀಟರ್ ಎಷ್ಟು ಎತ್ತರವಾಗಿರ್ತಕ್ಕಂಥ ಪರ್ವತಗಳಿಂದ ಕೂಡಿದೆ. ಅರವತ್ತರಿಂದ ಎಂಬತ್ತು ಕಿಲೋಮೀಟರ್ ಅಗಲವಾಗಿದೆ. ಪ್ರಮುಖವಾಗಿರ್ತಕ್ಕಂಥ ಪರ್ವತ ಶ್ರೇಣಿಗಳು ಯಾವುವು ಅಂದ್ರೆ ಪಿರ್ ಪಂಜಾಲ್, ಮಹಾಭಾರತ ಶ್ರೇಣಿ, ನಾಗ್ತಿಬ್ಬ, ಮುಸ್ಸೋರಿ ಇವು ಮುಂತಾದವು. ಹಾಗಾದ್ರೆ ಪ್ರಮುಖ ಕಣಿವೆ ಮಾರ್ಗಗಳು ಯಾವುವು ಅಂದ್ರೆ ಕಾಂಗ್ರಾ, ಕುಲು ಇಲ್ಲಿನ ಪ್ರಸಿದ್ಧ ಕಣಿವೆಗಳಾಗಿವೆ. ಪ್ರಮುಖ ಗಿರಿಧಾಮಗಳು ಯಾವುವು ಅಂದ್ರೆ ಶಿಮ್ಲಾ, ಮುಸ್ಸೋರಿ, ನೈನಿತಾಲ್, ರಾಣಿಖೇತ್, ಚಕ್ರಾತ್ ಮತ್ತು ಡಾರ್ಜಿಲಿಂಗ್. ಇವುಗಳನ್ನ ನೀವು ನೆನ್ಪಿಡ್ಬೇಕು. ಈಗ ಕೆಳ ಹಿಮಾಲಯ ಅಥವಾ ಶಿವಾಲಿಕ್ ಶ್ರೇಣಿಯನ್ನ ನೋಡೋಣ. ಹಿಮಾಲಯ ಪರ್ವತಗಳಲ್ಲಿ ಇವು ಇತ್ತೀಚೆಗೆ ನಿರ್ಮಾಣವಾಗಿರ್ತಕ್ಕಂಥವು, ಅತಿ ಕಡಿಮೆ ಎತ್ತರವನ್ನು ಹೊಂದಿವೆ. ಇವುಗಳನ್ನ ಪಾದ ಬೆಟ್ಟಗಳು ಅಂತ ಕೂಡ ಕರೀತಾರೆ. ಪ್ರಮುಖ ಡೂನ್ಗಳು ಎಂದ್ರೆ ಡೆಹ್ರಾಡೂನ್, ಕೋಟಪಾಟ್ಲಿ, ಚೌಕಾಂಬ, ಉದಾಂಪುರ್, ಕೋಟ್ಲಾ. ಇವು ಸಮುದ್ರ ಮಟ್ಟದಿಂದ ಆರ್ನೂರಿಂದ ಹದಿನೈದು ನೂರು ಮೀಟರ್ಗಳಷ್ಟು ಎತ್ತರವಾಗಿವೆ. ನಾವು ಉತ್ತರದ ಪರ್ವತಗಳಾದ್ಮೇಲೆ ಈಗ ಉತ್ತರದ ಮಹಾ ಮೈದಾನದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಸಟ್ಲಜ್ ಗಂಗಾ ಮೈದಾನ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ಇಲ್ಲಿ ಸಟ್ಲಜ್ ಮತ್ತು ಗಂಗಾ ನದಿ ಮತ್ತು ಅವುಗಳ ಉಪನದಿಗಳಿಂದ ಈ ಮೈದಾನ ನಿರ್ಮಾಣವಾಗಿದೆ. ಎಪ್ಪತ್ತರಿಂದ ಐದ್ನೂರು ಕಿಲೋಮೀಟರ್ ಅಗಲವಾಗಿದೆ. ಎರಡ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಉದ್ದವಾಗಿದೆ. ಸಿಂಧೂ ನದಿಯಿಂದ ಪೂರ್ವದ ಬ್ರಹ್ಮಪುತ್ರ ನದಿಯವರೆಗೆ ಇದು ಫಲವತ್ತಾದ ಮಣ್ಣಿನಿಂದ ಕೂಡಿರ್ತಕ್ಕಂಥ ಮೈದಾನ ಪ್ರದೇಶವಾಗಿದೆ. ಇದಾದ ನಂತರ ನಾವು ಮುಖ್ಯವಾಗಿ ನೋಡ್ತಕ್ಕಂಥದ್ದು ಪರ್ಯಾಯ ಪ್ರಸ್ಥಭೂಮಿ. ಪರ್ಯಾಯ ಪ್ರಸ್ಥಭೂಮಿ ಹದಿನಾರು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿದೆ. ನೋಡೋದಕ್ಕೆ ತ್ರಿಕೋನಾಕೃತಿಯಲ್ಲಿದೆ. ಪಶ್ಚಿಮ ಘಟ್ಟಗಳಿಂದ ಪೂರ್ವ ಘಟ್ಟಗಳವರೆಗೆ ಇದು ಹರಡಿದೆ. ಪೂರ್ವದ ಪ್ರಮುಖ ಬೆಟ್ಟಗಳು ಯಾವುವಂದ್ರೆ ಮೈಕಲ್ ಶ್ರೇಣಿ, ಅಮರಕಂಟಕ ಬೆಟ್ಟಗಳು, ರಾಜ್ಮಹಲ್ ಬೆಟ್ಟಗಳು, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು. ಇದಾದ ನಂತರ ಬರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು ಕರಾವಳಿ ಮೈದಾನಗಳು. ಸಮುದ್ರ ತೀರವನ್ನು ಹೊಂದಿರತಕ್ಕಂಥ ಮೈದಾನಗಳು ಯಾವುವಿದೆ ನೋಡೋಣ. ಭಾರತ ಒಟ್ಟು ಕರಾವಳಿಯ ಉದ್ದ ಆರ್ ಸಾವಿರದ ಒಂದೂರು ಕಿಲೋಮೀಟರ್ ಇದೆ. ಒಂಬತ್ತು ರಾಜ್ಯಗಳು ಕರಾವಳಿ ತೀರಗಳನ್ನು ನಮ್ಮಲ್ಲಿ ಹೊಂದಿವೆ. ಉದಾಹರಣೆಗೆ ಯಾವುದಂದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ ಮತ್ತು ಪಶ್ಚಿಮ ಬಂಗಾಳ. ಪಶ್ಚಿಮದಲ್ಲಿ ಗುಜರಾತ್ನ ಕಚ್ ಪ್ರದೇಶದಿಂದ ಪೂರ್ವದ ಅರುಣಾಚಲ್ ಪ್ರದೇಶವರೆಗೆ, ಸಾರಿ ಪಶ್ಚಿಮ ಬಂಗಾಳದವರೆಗೆ ಇವು ಹರಡಿವೆ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ ಅಂತ ಹೇಳಿ ಇದನ್ನ ನೀವು ನೋಟ್ ಮಾಡ್ಕೋಬೇಕು. ಕರ್ನಾಟಕದಲ್ಲಿ ಕರಾವಳಿ ತೀರವನ್ನ ಕೆನರಾ ತೀರ ಅಂತ ಕರೀತಾರೆ. ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ ಕೊಂಕಣ ತೀರ ಅಂತ ಕರೀತಾರೆ. ಗುಜರಾತ್ನಲ್ಲಿ ಗುಜರಾತ್ ತೀರ ಅಂತ ಕರೀತಾರೆ. ಕೇರಳದಲ್ಲಿ ಮಲಬಾರ್ ತೀರ ಅಂತ ಕರೀತಾರೆ. ನಮ್ಮ ಭಾರತಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಟ್ಟು ಎರಡ್ನೂರ ನಲವತ್ತೇಳು ದ್ವೀಪಗಳು ನಮ್ಮ ಭಾರತದಲ್ಲಿವೆ. ಆ ಎರಡ್ನೂರ ನಲವತ್ತೇಳರಲ್ಲಿ ಎಪ್ಪತ್ನಾಲ್ಕು ದ್ವೀಪಗಳು ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿದ್ದರೆ, ಇನ್ನು ಉಳಿದಿರ್ತಕ್ಕಂಥ ನಲವತ್ಮೂರು ದ್ವೀಪಗಳು ಎಲ್ಲಿದೆ ಅಂದ್ರೆ ಅರಬ್ಬಿ ಸಮುದ್ರದಲ್ಲಿವೆ. ಇದು ಈ ಈ ಪಾಠದ ಹತ್ತನೇ ಅಧ್ಯಾಯದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಶಾರ್ಟ್ ನೋಟ್ಸ್ ಇದೆ. ನೀವು ಎಕ್ಸಾಮ್ ಪೂರ್ವದಲ್ಲಿ ಇವುಗಳನ್ನ ಜಸ್ಟ್ ನೋಡ್ಕೊಂಡು ಹೋದ್ರೆ ಸಾಕು, ಅತಿ ಹೆಚ್ಚು ಅಂಕಗಳನ್ನ ಪಡಿಬಹುದು. ನಿಮಗೆ ಈ ವಿಡಿಯೋ, ಈ ಪಾಠ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮಗೆ ಯಾವ ರೀತಿಯ ಇನ್ನೂ ಯಾವ ರೀತಿಯ ಪಾಠಗಳು ಬೇಕು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನ ಶೇರ್ ಮಾಡ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು.